ವೀಕ್ಷಕರೇ, ಇವತ್ತು ನಾವಿದ್ದೀವಿ ಸನ್ನಳ್ಳಿ ಗ್ರಾಮದಲ್ಲಿ, ಸಿರ್ಸಿ ತಾಲೂಕು ಸನ್ನಳ್ಳಿ ಗ್ರಾಮದಲ್ಲಿದ್ದೀವಿ. ದೀಪಕ್ ಅನ್ನೋರ ಹೆಸರು. ಸೊ ಇವರು ಅವ್ರ ಪರಿಚಯ ಮಾಡ್ಕೊತಾರೆ ಇವತ್ತು.
ನನ್ನ ಹೆಸರು ದೀಪಕ್ ನಾಯ್ಕ್ ಅಂತ, ಸಣ್ಣಹಳ್ಳಿಯವನು, ಸಿರ್ಸಿ ತಾಲೂಕು. ನಂದು ಸೆಕೆಂಡ್ PU ಆಗಿದೆ. ನಾನು ಮಹೇಶ್ ಸರ್ ನಮಸ್ತೆ ನ್ಯಾಚುರಲ್ ಅವ್ರ ಹತ್ರ ಜನವರಿ 18, 19ರ ಬ್ಯಾಚಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೆ. ನಂತರ ಒಂದೂವರೆ ತಿಂಗಳ ಬಿಟ್ಟು ಸ್ಟಾರ್ಟ್ ಮಾಡಿದೆ. ಈಗ ಸ್ಟಾರ್ಟ್ ಮಾಡಿ ಒಂದೂವರೆ ತಿಂಗಳು ಆಗಿದೆ. ಡೈಲಿ 1.5ರಿಂದ 2 kg craft ತೆಗಿತಾ ಇದ್ದೀನಿ. ಸೂಪರ್ ಮಾರ್ಕೆಟ್ಗೆ ಸೇಲ್ ಮಾಡ್ತಾಯಿದ್ದೀನಿ
ದೀಪಕ್ ಅವರೇ, ಇವಾಗ ನಮ್ಮಲ್ಲಿ ಟ್ರೈನಿಂಗ್ ತೊಗೊಂಡ್ರಿ.
ಸರ್.
ಟ್ರೈನಿಂಗ್ ತೊಗೊಂಡಾದ್ಮೇಲೆ ನೀವು ಎಷ್ಟರಿಂದ ಎಣ್ಮೆ ಕೃಷಿ ಸ್ಟಾರ್ಟ್ ಮಾಡಿದ್ರಿ?
ನಾನು ಇನ್ವೆಸ್ಟ್ಮೆಂಟ್ ಅಂತ ಹಾಂ
ಈಗ ಸ್ಟಾರ್ಟಿಂಗಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಅಂತ ಇರುತ್ತಲ್ಲ, ಇಷ್ಟಕ್ಕೆ ನಾ ಹಾಕ್ಬೇಕು ಬಂಡವಾಳ ಅಂತ ಇರುತ್ತೆ.
ಹಾಂ
ಸೊ ಎಷ್ಟು ಬಂಡವಾಳದಿಂದ ನೀವು ಸ್ಟಾರ್ಟ್ ಮಾಡಿದ್ರಿ?
ಸರ್, ನಾನೊಂದು 40,000ದಿಂದ ಸ್ಟಾರ್ಟ್ ಮಾಡಿದ್ದೆ.
ಹ್ಞೂ,
ಈಗ ಡೈಲಿ 10 ಬ್ಯಾಗ್ ಮಾಡ್ತಾಯಿದ್ದೆ.
ಸರಿ,
ಈಗ ಸ್ವಲ್ಪ ದಿನದಿಂದ ಮಾರ್ಕೆಟ್ ಜಾಸ್ತಿ ಆಗ್ತಾಯಿದೆ, ಡಿಮ್ಯಾಂಡ್ ಜಾಸ್ತಿ ಆದಂಗೆ 20 ಬ್ಯಾಗ್ ಮಾಡ್ತಾಯಿದ್ದೀನಿ.
ಓಕೆ. ಈಗ ಡಿಮ್ಯಾಂಡ್ಸ್ ಹೆಂಗೆ ಹೆಂಗೆ ಜಾಸ್ತಿ ಆಗುತ್ತೋ, ಮಾರ್ಕೆಟಿಂಗ್ ವ್ಯಾಲ್ಯೂ ಹೆಂಗೆ ಹೆಂಗೆ ಬರುತ್ತೋ ಆ ರೀತಿ ನೀವು ಜಾಸ್ತಿ ಬ್ಯಾಗ್ನ ಮಾಡ್ಕೊಂಡು ಹೋಗ್ತಾ ಇದ್ರಿ ಅಂತ ಆಯಿತು.
ಹೌದು ಸರ್.
ಸೊ ಯಾವತ್ತಿಗೆ ನೀವು ನಮ್ಮಲ್ಲಿ ಟ್ರೈನಿಂಗ್ ತೊಗೊಂಡಿದ್ದು? ಯಾವ ಯಾವ ಬ್ಯಾಚಲ್ಲಿ ನಮ್ಮಲ್ಲಿ ಟ್ರೈನಿಂಗ್ ತೊಗೊಂಡಿದ್ದು?
ನಾನು ಜನವರಿ 18, 19 ಸರ್.
ಸ್ಟಾರ್ಟ್ ಮಾಡಿದ್ದು, ಮಶ್ರೂಮ್ ಸ್ಟಾರ್ಟ್ ಮಾಡಿದ್ದು ಜನವರಿಲಿ ಟ್ರೈನಿಂಗ್ ತೊಗೊಂಡ್ರಿ.
ಹಾಂ,
ಮಶ್ರೂಮ್ ಸ್ಟಾರ್ಟ್ ಮಾಡಿದ್ದು
ಮಾರ್ಚ್ 14 ಸರ್.
ಮಾರ್ಚ್ 14ಕ್ಕೆ ಮಶ್ರೂಮ್ ಸ್ಟಾರ್ಟ್ ಮಾಡಿದ್ರಿ.
ಹಾಂ, ಸ್ಟಾರ್ಟ್ ಮಾಡಿ
ಇವತ್ತಿಗೆ ಸ್ಟಾರ್ಟ್ ಮಾಡಿ ಎಷ್ಟು ದಿವಸ ಆಯಿತು?
1.5 ತಿಂಗಳಾಗಿರ್ಬೋದು.
ಅವಾಗ ಎಷ್ಟಿತ್ತು ಡೈಲಿ ನಿಮ್ಮದು ಸ್ಟಾರ್ಟ್ ಮಾಡಿದವಾಗ? ಡೈಲಿ ಎಷ್ಟು kg ತೆಗಿತಾ ಇದ್ರಿ ಮಶ್ರೂಮ್ನ?
ಈಗ ಸ್ಟಾರ್ಟಾಗಿ ಹಾರ್ವೆಸ್ಟ್ ಮಾಡ್ತಾ ಇರೋದು ಇನ್ನೊಂದು 15 ದಿನ ಆಗಿರ್ಬೋದು ಸರ್.
ಸರಿ, ಅದು ಸ್ಟಾರ್ಟ್ ಆಗಿ ಈಗ ಒಂದು 15 ದಿನ ಆಯಿತು.
15 ದಿನ ಆಗಿದೆ.
ಓಕೆ, ಇವಾಗ ಸೇಲ್ಸ್ ಎಷ್ಟಿದೆ ನಿಮ್ಮದು?
ಸೇಲ್ಸ್ 2 kg daily ಬರ್ತಾ ಇದೆ.
ನಿಮ್ಮಲ್ಲಿ ಬರ್ತಿರೋದು 2 kg. ನಿಮಗೆ ರಿಕ್ವೈರ್ಮೆಂಟ್ ಇರೋದು
ಇದೆ, ಆದರೆ ಡಿಮ್ಯಾಂಡ್ ಜಾಸ್ತಿ ಇದೆ. 3-4 kg ಆದರೂ ಬೇಕಾಗುತ್ತೆ.
ಡೈಲಿ 3-4 kg sales ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಸೊ ಲೋಕಲಲ್ಲಿ ನೀವು 3-4 kg sales ಮಾಡುವ ಒಂದು ಕೆಪಾಸಿಟಿ ಇದೆ. ಸೊ ಓಕೆ, ಈಗ ನೀವು ಸ್ಟಾರ್ಟ್ ಮಾಡಿದ 45,000ದಿಂದ ಇವಾಗ ಡೈಲಿ 2-3 kg ಇಲ್ಲಿ ತೆಗಿತಾ ಇದ್ರಿ. ಮುಂದೆ ಇದನ್ನು ಜಾಸ್ತಿ ಮಾಡ್ಬೇಕಂತ ಏನಾದ್ರು ಇದೆಯಾ?
ಹಾಂ ಹೌದು ಸರ್, ಫಾರ್ಮ್ ದೊಡ್ಡದಾಗಿ ಮಾಡಿ ಜಾಸ್ತಿ ಮಾಡಬೇಕಂತ ಇದೆ.
ಹಾಂ ಹಾಂ, ಓಕೆ. ಅಣಬೆ ಕೃಷಿ ಮಾಡೋಕ್ಕಂತ ಬಂದ್ರಿ ಇವಾಗ, ಮೊದಲಲ್ಲಿ ಮಾಡಿದ್ರಿ, ಅಣಬೆ ಕೃಷಿ ಮಾಡೋಕ್ಕಂತ ಬಂದ್ರಿ, ಸ್ಟಾರ್ಟ್ ಮಾಡಿದ್ರಿ.
ಹಾಂ ಹ್ಞೂ
ಸ್ಟಾರ್ಟ್ ಮಾಡಿ ಅವಾಗಿಂದ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಏನಿತ್ತು ನಿಮ್ಮ ಮನಸ್ಸಲ್ಲಿ? ಈಗ ಸ್ಟಾರ್ಟ್ ಮಾಡಿದ್ರಲ್ಲ, ಇದಾಗುತ್ತೆ ಮಾಡ್ಬೋದು ಅಂತಿತ್ತ?
ಹಾಂ ಇಲ್ಲ ಸರ್, ನಿಜವಾಗ್ಲೂ ಇಲ್ಲ.
ಹಾಂ
ನಮ್ಮ ಅಕ್ಕ ಮೊದಲೇ ಹೇಳಿದರು ಹೀಗೆ ಮಾಡು ಅಂತ.
ಹಾಂ,
ನಾನು ಬಿಸ್ನೆಸ್ ಮಾಡಬೇಕಂತ ಅದು ಇದು ನೋಡ್ತಾ ಇದ್ದೆ.
ಸರಿ
ಆದರೆ ನನಗೆ ಮಾರ್ಕೆಟಿಂಗಿಂದ ಭಯ ಇತ್ತು, ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ ಅಂತ ಅದ್ರ ಹತ್ರ ಹೇಳಿ ಬಿಟ್ಟಿದ್ದೆ. ಆಮೇಲೆ 1.5 ತಿಂಗಳು ಆದಮೇಲೆ ನಾನು ನಿಮ್ಮ ವೀಡಿಯೋ ನೋಡಿದೆ ಯೂಟ್ಯೂಬಲ್ಲಿ.
ಸರಿ,
ಹಾಗೆ ಅಕ್ಕನ ಹತ್ರ ಕೇಳಿದೆ, ಅವಳು ಬೇಡ ಅಂತ ಅಂದಳು.
ಹಾಂ,
ಕಡೆಗೆ ಮತ್ತೆ ನನಗೆ ಮನಸ್ಸಾಗಿ ನಿಮ್ಮ ಕಾಂಟ್ಯಾಕ್ಟ್ ಮಾಡಿದೆ.
ನೋಡೋಣ, ಒಂದು ವಿಚಾರ ನೋಡೋಣ ಏನಾಗುತ್ತೆ ಆಗಲಿ ಅಂತ.
ಹಾಂ ಹಾಂ
ಒಳ್ಳೆಯದು.
ವೀಕ್ಷಕರೇ ನೋಡ್ಬೋದು, ಇಲ್ಲಿ ಇವ್ರ ಫಾರ್ಮ್ನ ಮುಂದಕ್ಕೆ ಬರ್ತಾ ಬರ್ತಾ ಫಾರ್ಮ್ ಎಲ್ಲ ತೋರಿಸ್ತೀನಿ ನಾನು, ಇಲ್ಲೆಲ್ಲ ಏನೇನು ಮಾಡ್ತಾರೆ ಅಂತೇಳಿ. ಸೊ ಇವರು ಸ್ಟಾರ್ಟ್ ಮಾಡಿದ ಇಷ್ಟರಿಂದ ಇವಾಗ 2-3 kg ಬೆಳೀತಿದ್ದಾರೆ. ಸೊ ಅವ್ರು ಹೇಳ್ತಿರೋದೇನೆಂದರೆ ಸ್ಟಾರ್ಟಿಂಗಲ್ಲಿ ನಂಗೆ ಮಾರ್ಕೆಟಿಂಗ್ ಸ್ಟ್ರಗಲ್ ಇತ್ತು ಅಂತ. ಮಾರ್ಕೆಟಿಂಗು ಯಾಕಂದ್ರೆ ಮಶ್ರೂಮಿಗೆ ಅದರದ್ದೇ ಆದಂಥ ಮಾರ್ಕೆಟ್ ಎಲ್ಲೂ ಇಲ್ಲ. ಈಗ ಒಂದು APMCನೋ ತರಕಾರಿ ಬೆಳಿತೀನಿ ನಾನೊಂದು APMC ಇದೆ, ಮತ್ತೊಂದೇನೋ ಮುಗಿದೊಂದೇನೋ ಇದೆ. ಆದರೆ ನಾವು ಮಶ್ರೂಮ್ ಬೆಳಿತೀವಿ ಅಂದರೆ ಇದಕ್ಕೆ ಆದಂಥ ಸಪ್ರೇಟ್ ಮಾರ್ಕೆಟ್ ಎಲ್ಲೂ ಇಲ್ಲ. ನಾವೇನೇ ಕ್ರಿಯೇಟ್ ಮಾಡಬೇಕು ಅಂದು, ಇಲ್ಲಾಂದರೆ ಯಾರು ವೆಂಡರ್ಸ್ ಇಟ್ಕೊಂಡು ಆ ಥರ ಸಪ್ಲೈ ಮಾಡಬೇಕಾಗುತ್ತೆ. ಸೊ ಇವರು ಸ್ಟಾರ್ಟಿಂಗಲ್ಲಿ ಇವ್ರು ಮಾರ್ತಿರೋದು 2 kg ಮಾರ್ತಿದ್ರಂತೆ. ಸೊ ಇವಾಗ ಅವ್ರಿಗೆ ರಿಕ್ವೈರ್ಮೆಂಟ್ ಇರೋದಷ್ಟಂದರೆ 4 kg minimum 4 kg ಬೇಕೇ ಬೇಕು.
4 kg ಅಂತೂ ಬೇಕಾಗುತ್ತೆ sir. ಹಾಂ,
ಸೊ 4 kg requirement. So ಮುಂದಕ್ಕೆ ಬರ್ತಾ ಬರ್ತಾ ಜಾಸ್ತಿನೂ ಆಗ್ಬೋದು. ಈಗ ಅವ್ರ ಕೆಪಾಸಿಟಿಗೆ ಏನಂದ್ರೆ ಸೂಪರ್ ಮಾರ್ಕೆಟ್ ಎಷ್ಟು ಹಿಡ್ದಿದ್ದೀರಿ ಅಂದರೆ 3 ಮಾರ್ಕೆಟು.
ಒಂದು 3 ಮಾರ್ಕೆಟ್ ಹಿಡ್ದೀನಿ ಸರ್ ಅಷ್ಟೇ.
ಸಿರ್ಸಿಲಿ ಇರೋದು 5.
ಒಂದು 5 ಇದೆ ಸರ್.
ಸೊ 3 ಮಾರ್ಕೆಟಿಗೆ ಅವ್ರು 4 kg ಸಾಕಾಗುತ್ತೆ ಅಂತಾರೆ. ಮತ್ತು ಅವ್ರ ಸೇಲ್ಸಿಗೆ ಸೂಪರ್ ಮಾರ್ಕೆಟಿಗೆ ನನ್ನ ಕೈಯಿಂದ ಕೊಡೋಕ್ಕಾಗಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಯಾಕಂದರೆ ಲೋಕಲ್ ಸೇಲ್ಸ್ ನಂಗೆ ಜಾಸ್ತಿ ಐತೆ, ಲೋಕಲ್ ಸೇಲ್ಸ್ ಮಾಡ್ಕೊಂಡು ಸೂಪರ್ ಮಾರ್ಕೆಟಿಗೆ ಕೊಟ್ಟರೆ ಬೇಕು. ಲಾಸ್ಟ್ ಟೈಮ್ ಈಗ ಒಂದು ವಾರದಿಂದ ನನಗೆ ಕೇಳಿದ್ರು ಅವರು, ಒಂದು 10 kg 15 kg daily ಸಿಕ್ಕರೆ ಸಾಕು ನನಗೆ, ಒಂದು 10 kg ಒಂದು 6 kg 7 kg ಕೇಳಿದರು. 6-7 kg daily ನಂಗೆ ಮತ್ತೊಬ್ರು ಯಾರು ಸಪ್ಲೈ ಮಾಡ್ತಾರೆ ನಾನು ತಗೊಂಡು ಸೇಲ್ ಮಾಡೋಕೆ ರೆಡಿ ಇದ್ದೀನಿ ಅಂತ. ಸೊ ಇದಕ್ಕೆ ಏನು ಹೇಳ್ಬೋದು ಅಂದರೆ, ನೀವು ಈ ಕೆಲಸ ಬಿಟ್ಟು ಮತ್ತೇನಾರು ಮಾಡ್ತೀರಿ, ಅದೊಂದೇ ಮಶ್ರೂಮ್ ಅಷ್ಟೇ ಮಾಡೋದು
ಇಲ್ಲ ಸರ್, ನಾನು ಟೈಲ್ಸ್ ವರ್ಕಿಗೆ ಹೋಗ್ತೀನಿ.
ಟೈಲ್ಸ್ ವರ್ಕಿಗೆ.
ಹಾಂ, ಪಾರ್ಟ್ ಟೈಮಾಗಿ ಮಾಡ್ತಾಯಿದ್ದೀನಿ ಅಷ್ಟೇ.
ಸೊ ಇದೆಷ್ಟಿಂದ ಇದಕ್ಕೆ ಎಷ್ಟು ಅವರ್ ಟೈಮ್ ಕೊಡ್ತೀರಿ ಮಿಲ್ಕಿ ಇದು ಮಶ್ರೂಮಿಗೆ?
ಬೆಳಗ್ಗೆ ಒಂದು 3 ತಾಸು, ಸಂಜೆ ಒಂದು 3 ತಾಸು, 6 ತಾಸು.
ಡೈಲಿ ಒಂದು 6 ತಾಸು ಟೈಮ್ ಕೊಡ್ತೀರಿ. ಸೊ ಎಷ್ಟು ಬ್ಯಾಗಿಂಗ್ ಮಾಡ್ತಾಯಿದ್ರಿ ಇಲ್ಲಿ?
ಈಗ 20 ಬ್ಯಾಗ್ ಮಾಡ್ತಾಯಿದ್ದೀನಿ ಸರ್.
ಡೈಲಿ 20 ಬ್ಯಾಗ್ಸ್ ಮಾಡ್ತಾಯಿದ್ದೀರಿ.
ಹಾಂ ಹಾಂ, ಜಾಸ್ತಿ ಮಾಡ್ಬೇಕು ಸರ್.
ಮುಂದೆ ಜಾಸ್ತಿ ಮಾಡ್ಬೇಕಂತಿದೆಯಾ? ಎಷ್ಟರವರೆಗೂ ಮಾಡ್ಬೇಕಂತಿದೆ?
ನನಗೆ ಇದು ಕೇಳಿದ್ರೆ 50 kg ಮಾಡಬೇಕಂತಿದೆ, ಆದರೆ ಫಾರ್ಮ್ ದೊಡ್ಡ ಮಾಡ್ಕೋಬೇಕು ಸರ್.
ಓಕೆ, ನಿಮ್ಮ ಕೆಪಾಸಿಟಿಗೆ ಇವಾಗ ನಾನು ಡೈಲಿ ಯೂಸ್ ಬ್ಯಾಗ್ ಮಾಡ್ತಿರಲ್ಲ, ಎಷ್ಟು ಬ್ಯಾಗ್ ಮಾಡ್ಬೋದು ನಿಮ್ಮ ಕೆಪಾಸಿಟಿಗೆ? ಈಗ ಕೆಲವೊಬ್ಬರಿಗೆ ನಾನು 10 ಬ್ಯಾಗ್ ಮಾಡ್ತಂತಿರುತ್ತೆ, ಕೆಲವೊಬ್ರಿಗೆ 20 ಬ್ಯಾಗ್ ಮಾಡ್ತಂತಿರುತ್ತೆ. ಸೊ ನಿಮ್ಮ ಕೆಪಾಸಿಟಿಗೆ ನಾನು ದಿನ ಎಷ್ಟು ಬ್ಯಾಗ್ ಮಾಡ್ಬೋದು ಅಂತ ನಿಮ್ಮಲ್ಲಿದೆ, ಎಷ್ಟು ಬ್ಯಾಗ್ ಮಾಡ್ಬೋದು ನೀವು?
ಸರ್, ಈಗ ನಾವು ಪಾರ್ಟ್ ಟೈಮ್ ಮಾಡೋದ್ರಿಂದ 20 ಬ್ಯಾಗಿಗೆ ಕರೆಕ್ಟ್ ಆಗುತ್ತೆ. ಫುಲ್ ಟೈಮ್ ಮಾಡಿದ್ರೆ ಜಾಸ್ತಿ ಮಾಡ್ಬೋದು,
ಫುಲ್ ಟೈಮ್ ಮಾಡಿ ಒಂದು 40 ಬ್ಯಾಗ್ ಮಾಡ್ಬೋದಾ?
ಜಾಸ್ತಿ ಮಾಡ್ಬೋದು ಸರ್.
ನೀವು ಜಾಸ್ತಿನೇ ಮಾಡ್ಬೋದಾ?
ಹಾಂ, ಜಾಸ್ತಿ ಮಾಡ್ಬೋದು
ವೀಕ್ಷಕರು ನೋಡ್ಬೋದು, ಅವರೇ ಹೇಳ್ತಿದ್ದಾರೆ. ಸೊ 40 ಬ್ಯಾಗಿಂತ ಜಾಸ್ತಿನೂ ನಾವು ಮಾಡ್ಬೋದು ಅಂತ ಅವ್ರು ಹೇಳ್ತಿದ್ದಾರೆ. ಯಾಕಂದ್ರೆ ದುಡಿಬೇಕು ಅನ್ನೋದು ನಮ್ಮ ಹತ್ರ ಇತ್ತು ಅಂದರೆ ಅದು ಎಷ್ಟೇ ಕಷ್ಟ ಆಗಲಿ ಮಾಡ್ತೀವಿ ಅನ್ನೋಕೆ ಇವರೊಂದು ಉದಾಹರಣೆ. ಸೊ ನೋಡ್ಬೋದು. ಓಕೆ, ಇವಾಗ ಸೇಲ್ಸ್ ಅಂದರೆ ಇವಾಗ ಸೇಲ್ಸ್ ಆಗಿಲ್ಲಪ್ಪ ಅಂದ್ರೆ ಏನು ಮಾಡ್ತೀರಿ ಅಂತ ತಗೊಂಬಂದು ಈಗ ಸೇಲ್ಸಿಗೆ ಕೊಟ್ಟಿರ್ತೀರಿ, ನಾನು ಹೇಳ್ತಿದ್ದೀನಿ ಇಷ್ಟೇ.
ಸರ್. ಹಾಂ ಹಾಂ
ಈಗ ಸೇಲ್ಸ್ ಕೊಟ್ಟಿರ್ತೀರಿ, ಈಗ ರಿಕ್ವೈರ್ಮೆಂಟ್ ಇವಾಗಿದೆ, ಮುಂದಕ್ಕೆ ರಿಕ್ವೈರ್ಮೆಂಟ್ ಇಲ್ಲಪ್ಪ ನಮ್ಮ ಹತ್ರ, ಮುಂದಕ್ಕೆ ರಿಕ್ವೈರ್ಮೆಂಟ್ ಇಲ್ಲ, ಇಲ್ಲ ಅಂದಾಗ ಏನು ಮಾಡ್ತೀರಿ?
ಹ್ಞೂ ಇಲ್ಲಿವರೆಗೆ ಹಾಗೇನು ಆಗಿಲ್ಲ ಸರ್.
ಹಾಂ
ಅಂದರೆ ಖಾಲಿನೇ ಆಗ್ತಾಯಿದೆ, ಯಾವತ್ತೂ ಉಳಿದಿಲ್ಲ.
ಹಾಂ,
ನೆಕ್ಸ್ಟು ಉಪ್ಪಿನಕಾಯಿ ಮಾಡಬೇಕಂತ ನನಗೂ ಮನಸ್ಸಿದೆ.
ಉಪ್ಪಿನಕಾಯಿ ಒಳ್ಳೆಯದು.
ಹಾಂ
ಸೊ ನೋಡಿ ವೀಕ್ಷಕರೇ, ಅವ್ರೇನಂದ್ರೆ ಉಪ್ಪಿನಕಾಯಿ ಮಾಡ್ಬೇಕು ಅಂತಿದ್ದಾರೆ. ಈಗ ನಮ್ಮನ್ನೇ ಕಾಪಿ ಮಾಡೋ ರೇಂಜಿಗೆ ಬಂದರು ಅವರು, ಅಲ್ಲಿವರೆಗೂ ಬಂದಿದ್ದಾರೆ. ಸೊ ನೋಡ್ಬೋದು ಮುಂದಕ್ಕೆ ದೇವ್ರು ಒಳ್ಳೇದು ಮಾಡಲಿ. ಏನಂದ್ರೆ ಅವ್ರೇನೋ ಉಪ್ಪಿನಕಾಯಿನ ಮಾಡ್ಬೇಕಂತಿದ್ದಾರಂತೆ. ಸೊ ಬೈ ಪ್ರಾಡಕ್ಟ್ಸ್ಗೆ ಬರೋರು ಇದ್ದಾರೆ ಅವರು. ಸೊ ಮುಂದಕ್ಕೆ ನಾವು ಕೂಡ ಅಷ್ಟೇ ಅವ್ರ ಜೊತೆ ಸಪೋರ್ಟಿಗೆ ಇದ್ಕೊಂಡು ಮಾಡ್ತಿದ್ದೀವಿ. ದೀಪಕ್ ಅವರೇ, ಈಗ ನಮ್ಮಲ್ಲಿ ಟ್ರೈನಿಂಗ್ ತಗೊಂಡ್ರಿ, ಟ್ರೈನಿಂಗ್ ತಗೊಂಡು ನಮ್ಮಲ್ಲಿಂದ ನಿಮ್ಗೆ ಅನುಕೂಲಗಳು ಎಷ್ಟಾಯಿತು, ಏನಾಯಿತು ಅನುಕೂಲಗಳು, ಏನಾರು ಅನುಕೂಲ ಆಯಿತಾ ನಮ್ಮಿಂದ?
ಹಾಂ ಹಾಂ, ತುಂಬ ಅನುಕೂಲ ಇದೆ ಸರ್.
ಹ್ಞೂ
ಯಾಕಂದರೆ ನೀವೇ ಆನ್ಲೈನ್ ಕ್ಲಾಸ್ ತಗೊಳ್ತಾ ಇರ್ತೀರ, ನಮಗೇನಾದರೂ ಡೌಟ್ ಇದ್ದರೆ ಕ್ಲಿಯರ್ ಮಾಡ್ತಾ ಇರ್ತೀರ.
ಸರಿ, ಓಕೆ,
ಮತ್ತು ಕಾಲಿಗೆ <laughs> ಮೆಸೇಜ್ಗಂತೂ ಡೈಲಿ ಡೈಲಿ ರಿಪ್ಲೈ ಕೊಡ್ತಾನೆ ಇರ್ತೀರ.
ಒಳ್ಳೆಯದು.
ಮತ್ತು ಐಟಮ್ಸ್ ಅಂತೂ ನೀವು ಉಪಕರಣಗಳು ಅಂತ ಏನು ಹೇಳ್ತೀರಾ ಅದನ್ನಂತೂ ನೀವೇ ಕಳಿಸ್ಕೊಡ್ತಾ ಇರ್ತೀರ.
ಹ್ಞೂ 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 ಸರಿ. ಅಂದರೆ ಈಗ ನಮ್ಮ ಮುಂದೆ ಬರೋರು ನಮ್ಮಲ್ಲಿ ಟ್ರೈನಿಂಗಿಗೆ ಬರ್ಬೇಕು ಅಂತಿರ್ತಾರೆ. ಕೆಲವು ಜನಕ್ಕೆ ಏನಂದರೆ ಆಯ್ತು ಅದಿರಲ್ಲ, ಇಲ್ಲ ಇವ್ರೇನೋ ಮಾಡ್ತಿದ್ದಾರೆ ಮತ್ತೊಂದೇನೋ ಮುಗ್ದೊಂದೇನೋ ತಲೆಯಲ್ಲಿರ್ತವೆ.
ಹಾಂ ಹಾಂ
ಯಾಕಂದರೆ ಈಗ ಯಾವುದೊಂದು ಬಿಸ್ನೆಸ್ ಆದರೆ ನಾವು ನೆಗೆಟಿವ್ ವಿಚಾರ ಮಾಡ್ತೀವಿ, ಪಾಸಿಟಿವ್ ವಿಚಾರ ಮಾಡ್ತೀವಿ, ಹೌದಾ?
ಹ್ಞೂ
ಸೊ ನೀವು ಈಗ ನಮ್ಮಲ್ಲಿ ಟ್ರೈನಿಂಗಿಗೆ ಬರ್ತಾನೆ ಕೆಲವು ಜನ, ಈಗ ನಿಮ್ಮ ವೀಡಿಯೋ ಸಾಕಷ್ಟು ಜನ ನೋಡ್ತಾರೆ. ಇವಾಗ ನೋಡಿದವಾಗ ಅವ್ರು ಕೇಳ್ತಾರೆ.
ಹಾಂ
ಸೊ ನಿಮ್ಮ ಫೋನ್ ನಂಬರ್ ಕೂಡ ಅಲ್ಲಿ ಹಾಕಿರ್ತೀನಿ ನಾನು, ಎನ್ಕ್ವೈರಿ ನೀವು ಫೋನ್ ಬರ್ಬೋದು.
ಹ್ಞೂ
ಅದು ಮಶ್ರೂಮು ಬೈಯಿಂಗಿಗಾರು ಆಗಿರ್ಬೋದು, ಇಲ್ಲಾಂದರೆ ಎನ್ಕ್ವೈರಿ ಅವ್ರು ಹೆಂಗೆ ಟ್ರೈನಿಂಗ್ ಮಾಡ್ತಾರೆ ಅಂತಂತ ಅದ್ರ ಬಗ್ಗೆ ಎನ್ಕ್ವೈರಿಗೆ ಅವ್ರು ನಿಮ್ದು ಕೇಳ್ಬೋದು.
ಹ್ಞೂ
ಸೊ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ನಿಮ್ಮ ಕಡೆಯಿಂದ?
ಮೊದಲು ಹಾಗೆ ಅನಿಸುತ್ತೆ, ನನಗೂ ಹಾಗೆ ಅನಿಸಿದ್ದು ಹೌದು. 5,000 ಅಂದ್ಕೊಳ್ಳೆ ನಾನು ಒಂದು ಸತಿ ಯೋಚನೆ ಮಾಡ್ದವನೇ, ಅಂದರೆ 5,000 ಅಂದರೆ ಹೆವಿ ಅಮೌಂಟೇ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆದರೆ ಕೊಟ್ಟಿರೋ ಅಮೌಂಟಿಗೆ ಏನು ತೊಂದರೆ ಇಲ್ಲ, ಕರೆಕ್ಟಾಗೆ ಟ್ರೈನಿಂಗ್ ಕೊಟ್ಟಿದ್ದೀರ,
ಹ್ಞೂ
ಯೂಸ್ಫುಲ್ ಇದೆ 5,000ಕ್ಕಾದರೂ.
ಅಂದರೆ ಇಲ್ಲಿಂದ ನೀವೇನು ಬಂದಿದ್ರಲ್ಲ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಅಲ್ಲಿಗೆ ಬರಬೇಕಾದ್ರೆ ಇರೋಷ್ಟು ನಾಲೆಡ್ಜ್ ಅಲ್ಲಿಂದ ಡಬಲ್ ಮಾಡ್ಕೊಂಬಂದರೆ ನಾರ್ಮಲಿ ಹೆಂಗೆ ತಂಗೆ ಬಂದ್ರೆ ಡಬಲ್ ಆಗಿದೆಯಾ?
ಇಲ್ಲ, ಡಬಲ್ ಆಗಿದೆ ಸರ್. ಹಾಂ ಹಾಂ, ಯೂಸ್ಫುಲ್ ಇದೆ.
ಏನು ಯೂಸ್ಫುಲ್ ಇದೆಯಾ ನಮ್ಮಲ್ಲಿ ಟ್ರೈನಿಂಗ್ ತಗೊಳ್ಳೋದು? ಸೊ ನೋಡ್ಬೋದು ವೀಕ್ಷಕರೇ, ನೀವು ಬರಬೇಕು ಅಂದರೆ ಈ ಥರ ಇದೆ. ಅವ್ರ ನಂಬರ್ ಕೂಡ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅವ್ರಿಗೆ ಫೋನ್ ಮಾಡ್ಬೇಕಾದ್ರೆ ನೀವು ವಿಚಾರ ಮಾಡ್ಬೋದು ಬರಬೇಕಾ ಬೇಡವಾ ಅಂತೇಳಿ. ಯಾಕಂದರೆ ದುಡ್ಡು ಯಾರಿಗೂ ಸುಮ್ಮನೆ ಬರಲ್ಲ ಇವಾಗ. ಯಾಕಂದರೆ 5,000 ಒಂದು ದೊಡ್ಡ ಅಮೌಂಟ್. ಯಾಕಂದರೆ ಕೆಲವೊಬ್ಬರಿಗೆ ಕೊಡೋದು ತಿಂಗಳಿಗೆ 6,000 ಪೇಮೆಂಟ್ ಕೊಡ್ತಿರ್ತಾರೆ. ಸೊ 5,000 ಅಂದ ತಕ್ಷಣ ಅದು ವಿಚಾರ ಮಾಡೋದು ಮನಸ್ಥಿತಿ ಎಲ್ಲರಿಗೂ ಬಂದೇ ಬರುತ್ತೆ. 5,000 ಕೊಟ್ಬಿಟ್ಟು ಮುಂದೆ ಕಲಿತೀನಿ ಮಾಡ್ತೀನಿ ಅನ್ನೋದು ವಿಚಾರ ಇರ್ತದೆ. ಸೊ ಇದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಸೊ ಕೆಲವೊಂದಿಷ್ಟು ಇಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡೂ ಇರುತ್ತೆ. ಸೊ ಅವ್ರು ಏನು ನಮ್ಮಲ್ಲಿ ಟ್ರೈನಿಂಗ್ ತೊಗೊಂಡು ಬರೀ ಟ್ರೈನಿಂಗ್ ಕೊಡೋದು ಬಿಡೋದು ಆಗಬಾರ್ದು. ಸೊ ಹಾಗಾಗಿ ನಾವು ಫಾಲೋ ಅಪ್ ಮಾಡ್ಕೊಂಡು ಏನು ಮಾಡ್ತಾಯಿದ್ದೀವಿ, ಅದು ಏನೇನು ನಡೀತಿದೆ ಮುಂದೆ ಪ್ರೊಸೀಜರ್ ಅನ್ನೋದನ್ನು ಈ ಯೂಟ್ಯೂಬ್ ಚಾನಲ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ದೀಪಕ್ ಅವರ, ಇಲ್ಲಿ ನಾವು ಕೆಲವೊಂದು ರಾ ಮೆಟೀರಿಯಲ್ ಹೇಳಿದ್ವಿ ನಿಮಗೆ.
ಹ್ಞೂ ಹಾಂ,
ನೀವು ಯಾವ ರಾ ಮೆಟೀರಿಯಲ್ ಆಯ್ಕೊಂಡಿದ್ದೀರಿ ಮಿಲ್ಕಿ ಮಶ್ರೂಮಿಗೆ?
ನಾನು ನಮಗೆ ಇಲ್ಲಿ ಸಿಗೋದೇ ಭತ್ತದ ಹುಲ್ಲು ಸರ್, ಮತ್ತು ಯಾವ ಹುಲ್ಲು ಅಷ್ಟಾಗಿ ಸಿಕ್ಕೋದಿಲ್ಲ, ಮತ್ತು ರೇಟು ನಮ್ಗೆ ಹೊಂದೋದಿಲ್ಲ.
ಸರಿ. ಹ್ಞೂ ಹ್ಞೂ
ಈಸಿಯಾಗಿ ಸಿಕ್ಕೋದು ಅಂದರೆ ಭತ್ತದ ಹುಲ್ಲು, ಅದನ್ನೇ ಆಯ್ಕೆ ಮಾಡ್ಕೊಂಡಿದ್ದೆ.
ಸೊ ಬತ್ತದಿಲ್ಲ. ಏನು ಮಾಡ್ತಿದ್ದೀರಿ? ನಂಗೊಂದು ಪ್ರೊಸೀಜರ್ ಹೇಳ್ಬೋದು ನೀವು ಎಲ್ಲೇನೇನು ಮಾಡ್ತೀರಿ ಅಂತ?
ಹಾಂ, ಹೇಳ್ತೀನಿ.
ಓಕೆ, ಹೇಳ್ಕೊಡಿ.
ಇದು 2 HP machine sir.
ಹ್ಞೂ
ಇದರಲ್ಲೇ ನಾನು ಕಟ್ ಮಾಡ್ಕೊತೀನಿ.
ಹ್ಞೂ
ಕಟ್ ಮಾಡಿಕೊಂಡು ಅಲ್ಲಿ ಆ ಕಡೆ ನೆನೆ ಹಾಕಲಿಕ್ಕೆ ಆ ಕಡೆ ಹಾಕ್ತೇನೆ.
ಓಕೆ, ನೆನೆ ಹಾಕ್ಲಿಕ್ಕೆ ಆ ಕಡೆ ಇದೆ.
ಹಾಂ
ಸೊ ಓಕೆ, ಹೋಗೋಣ ನಮ್ಮ ಸೈಡ್ ಅಲ್ಲಿಗೆ. ಎಲ್ಲೆಲ್ಲಿ ಮಾಡ್ತೀವಿ ತೋರಿಸ್ಬಿಟ್ಟಿರು.
ಸರ್, ಇಲ್ಲೇ ನೆನೆ ಹಾಕಿದ್ದೀನಿ.
ಹಾಂ, ವೀಕ್ಷಕರು ನೋಡ್ಬೋದು ಈಗ ಪ್ರೊಸೀಜರ್ ಒನ್ ಬೈ ಅವ್ರು ಏನು ಮಾಡ್ತಿದ್ದಾರೆ ಇಲ್ಲಿ ಅಂತ ಹೇಳ್ತಾರೆ. ಸೊ ನೋಡಿ.
ಹಾಂ ಸರ್, ಅದೇ ಕಟ್ ಮಾಡ್ಕೊಂಡಿರೋ ಭತ್ತದ ಹುಲ್ಲನ್ನ ಇಲ್ಲಿ ಬೆಳಗಡೆ 8:30 8 ಗಂಟೆಗೆ ನೆನೆ ಹಾಕ್ತೀನಿ.
ಹ್ಞೂ ಹ್ಞೂ
ಮಧ್ಯಾಹ್ನ 2:30 ಹಾಗೆ ತೆಗಿತೀನಿ.
ಸರಿ, ಎಷ್ಟು ಅವರ್ ನೆನೆಸಿಡ್ತೀರಿ?
6ರಿಂದ 7 ತಾಸು ಸರ್.
6ರಿಂದ 7 ತಾಸು ನೆನೆಸಿಡ್ತೀರಿ.
ಹಾಂ,
ಸೊ ನೆಕ್ಸ್ಟ್ ಸ್ಟೆರಿಲೈಸೇಷನ್ ಮೆಥಡ್ಗೆ ಏನು ಮಾಡ್ಕೊಂಡಿದ್ದೀರಿ?
ನಾನು ಸ್ಟೀಮಿಂಗ್ ಮೆಥಡನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ಸ್ಟೀಮಿಂಗು. ಓಕೆ, ಬ್ಯಾರಲ್ ತಗೊಂಡಿದ್ದೀರಿ.
ಹಾಂ,
ಆಯಿಲ್ ಬರಲ್ಲ, ನಾರ್ಮಲ್ ಇದು ಗ್ರೀಸ್ ಬರಲ್ಲ.
Grease barrel sir.
Okay, ಇದು ನೋಡ್ಬೋದು ಇಲ್ಲಿ ಸ್ಟೀಮಿಂಗ್ ಮೆಥಡ್ ಮಾಡ್ತಿದ್ದಾರೆ ಇವರು.
ಇಲ್ಲೇ ಸ್ಟೀಮಿಂಗ್ ಮಾಡ್ತೀನಿ.
ಸ್ಟೀಮಿಂಗ್ ಯಾವ ಥರ ಮಾಡ್ಕೊಂಡಿದ್ದಾರೆ ಅಂತ ನೋಡ್ಬೋದು.
ಇದು ಎಷ್ಟು ಅವರ್ಸ್ ಸ್ಟೀಮ್ ಮಾಡ್ತೀರಿ?
ಹಾಂ, 3 ತಾಸು ಸರ್.
3 hours. First batch, second batch ಈ ಥರ ಏನೋ ಮಾಡ್ಕೊಂಡಿರ್ತೀರಾ?
ಇಲ್ಲ ಸರ್, ಒಂದೇ ಒಂದೇ ಸರ್ತಿ ಹಿಡಿಯುತ್ತೆ ನಮಗೆ 20 ಬ್ಯಾಗಿಗೆ.
ಓಕೆ.
3 ತಾಸು ಸ್ಟೀಮ್ ಮಾಡ್ತೀವಿ.
ಒನ್ ಟೈಮಿಗೆ ನಾವು ಹಾಕ್ತೀವಿ ಒಂದು ಎಷ್ಟು ಕೆಜಿ ಹುಲ್ಲು ನಡೀತದೆ ಇದು?
30 kg ಹಿಡಿತದೆ.
30 kg ಹಿಡಿತದೆ ಒನ್ ಟೈಮಿಗೆ ನಮಗೆ ಸ್ಟೀಮ್ ಆಗೋದು. 30 kg ಹುಲ್ಲು ಸ್ಟೀಮ್ ಆಗುತ್ತೆ.
ಹಾಂ.
ಓಕೆ. ಅಂದರೆ ಡ್ರೈ ವೇಟ್ ಹೇಳ್ತಿದ್ರೆ ಇದು Dry weight 30 kg ಆಗುತ್ತೆ.
ಹಾಂ, dry weight sir. ಹಾಂ, ನೀರಲ್ಲಿ ಹಾಕಿರ್ತೀವಲ್ಲ ಸರ್.
ಓ, ಅದಾದ್ಮೇಲೆ 30 kg ಆಗುತ್ತೆ ಅಂತ ಆಯಿತು. ಓಕೆ, ಸರಿ. 3 ಅವರ್ಸ್ ಸ್ಟೀಮ್ ಮಾಡ್ತೀರಾ?
ಹಾಂ,
ಓಕೆ, 3 ಅವರ್ಸ್ ಸ್ಟೀಮ್ ಮಾಡಿಬಿಟ್ಟು ಮುಂದೆ ಓಕೆ ತೋರಿಸ್ಕೊಡಿ.
ಮುಂದೆ ಆ ಕಡೆ ಒಣಗಿಸ್ಲಿ ಹಾಕ್ತೀನಿ. ಇದು ಅಲ್ಲಿ ನೆನ್ಸಾಕಿ ಮತ್ತು ಸ್ಟೀಮ್ ಮಾಡಿರೋ ಹುಲ್ಲು ಸರ್.
ಸರಿ.
ಇಲ್ಲೇ ಒಣಗ್ಸ್ಲಿಕ್ಕೆ ಹಾಕ್ತೀನಿ.
ಎಷ್ಟು ಅವರ್ ಆನ್ ಆಗ್ತೀರಿ ಇಲ್ಲಿ?
ನಾನು ಬೆಳಗ್ಗೆ ಹಾಕ್ತೀನಿ ಸರ್, ಸಂಜೆವರೆಗೆ ಒಂದು 80% ಒಣಗಿರುತ್ತೆ.
ಸಂಜೆ ತನಕ.
ಹಾಂ
ಅಂದರೆ ನಿಮಗೆ ಬೆಳಗ್ಗೆ ಏನು ಟೈಲ್ಸ್ ವರ್ಕ್ ಹೋಗ್ತೀನಿ ಅಂದರೆ ನೀವು ಬೆಳಗ್ಗೆ ನಿಮ್ಮ ಕೆಲಸ ಮುಗಿಸ್ಕೊಂಡು ಹೋಗಿರ್ತೀರಿ.
ಹಾಂ ಹಾಂ
ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಅಷ್ಟೊತ್ತಿಗೆ ಬ್ಯಾಗಿಂಗ್ ಕೂತ್ಕೊಂತೀರಿ.
ಹಾಂ.
ಎಷ್ಟು ಗಂಟೆ ಬ್ಯಾಗಿಂಗ್ ಕೂತ್ಕೊಂತೀರಿ?
ಬ್ಯಾಗಿಗೆ 1.5 ತಾಸು ಬೇಕು ಸರ್.
ಎಷ್ಟು ಗಂಟೆಗೆ ಬಂದು ಕೂತ್ಕೊಂತೀರಿ ಅಂತ ಕೇಳಿ
ಹಾಂ, ಗಂಟೆ ಅಂದರೆ ದಿನ ಒಂದೊಂದು ಟೈಮ್ ಆಗುತ್ತೆ, ಒಂದು 8 ಗಂಟೆ ಕೊಂಡಿರ್ಬೋದು, 9.
ನಿಮ್ಮ ಅಂದಾಜು ಇಪ್ಪತ್ತು ಬ್ಯಾಗ್ನ ಒಂದೂವರೆ ತಾಸಲ್ಲಿ ಮಾಡ್ತೀರಿ.
ಹಾಂ
ಓಕೆ. ಅಂದರೆ ವೀಕ್ಷಕರು ನೋಡ್ಬೋದು, ಒಂದೂವರೆ ತಾಸಲ್ಲಿ 20 ಬ್ಯಾಗ್ ಅವ್ರು ಮಾಡೋ ಕೆಪಾಸಿಟಿ ಇದ್ದಾರೆ. ಸೊ ಈಗ ಪರ್ ಡೇ ನಾನು ಬೆಳಗಿನ ಸಾಯಂಕಾಲದವರೆಗೆ ಇದೇ ಒಂದೇ ಕೆಲಸ ನಾನು ಮಾಡ್ತೀನಿ ಅಂದರೆ ಸೊ ವಿಚಾರ ಮಾಡ್ಬೋದು, ಒಂದೂವರೆ ತಾಸಿಗೆ ನಂಗೆ 20 ಬ್ಯಾಗ್ ಆಗುತ್ತೆ ಅಂದರೆ ಮುಂದೆ ಅದೇ ನನಗೆ ಕಂಟಿನ್ಯೂಸ್ 1.5 ತಾಸಿಗೆ 20 ಬ್ಯಾಗ್ ಮಾಡೋಕ್ಕಾಗಲ್ಲ ಅಂದ್ರೂ 15 ಬ್ಯಾಗ್ ಲೆಕ್ಕಕ್ಕೆ ಇಟ್ಕೊಂಡು ಮಾಡ್ಬೋದು, 40 ಬ್ಯಾಗ್ ದಾಟ್ಬೋದು ಆರಾಮಾಗಿ. ನಿಮ್ಮ ಲೆಕ್ಕಕ್ಕೆ ಸರಿ ಇದೆ. ಈಗ ಹುಲ್ಲನ್ನ ಒಣಗಿಸಿದ್ರಿ, ಹುಲ್ಲು ಒಣಗಿಸಿ ಬೆಡ್ಡಿಂಗ್ ಮಾಡಿದ್ರಿ.
ಹಾಂ
ಬೆಡ್ಡಿಂಗ್ ಮಾಡಿದ ಮುಂದಿನ ಪ್ರೊಸೀಜರು ನಂಗೆ ಸ್ವಲ್ಪ ಹೇಳ್ಬೋದಾ?
ಹಾಂ ಸರ್, ಇದು ಡಾರ್ಕ್ ರೂಮ್ ಸರ್.
ಸರಿ
ಬ್ಯಾಗ್ನ ಡಾರ್ಕ್ ರೂಮಿಗೆ, ಬ್ಯಾಗ್ ಆದಮೇಲೆ ಡಾರ್ಕ್ ರೂಮಿಗೆ ತಂದು ಇಡ್ತೀವಿ ಸರ್.
ಸರಿ. ಓಕೆ, ನೋಡ್ಬೋದು ವೀಕ್ಷಕರು ಡಾರ್ಕ್ ರೂಮ್ನ ಯಾವ ಥರ ಮಾಡ್ಕೊಂಡಿದ್ದಾರೆ ಅಂತ. ಸೊ ಇದಿರೋ ಮನೇಲೆ ಮಾಡ್ತಿರೋದಲ್ಲ ನೀವು ಇವಾಗ ಕನ್ಸ್ಟ್ರಕ್ಷನ್ ನಡೆದಿದ್ದ ಮನೆದು?
ಹಾಂ, ಇರೋ ಮನೇಲಿ. ಹೌದು.
ಓಕೆ. ಹ್ಯೂಮಿಡಿಫೈರ್ ನೀವು ಮಾಡ್ಕೊಂಡಿದ್ದೀರಿ ಒಂದು. ನೋಡಿ ದೀಪಕ್ ಅವರೇ, ಹ್ಯೂಮಿಡಿಫೈರ್ ನೀವೇ ಮಾಡ್ಕೊಂಡಿದ್ರಿ ಅಂತ.
ಹಾಂ,
ಹ್ಯೂಮಿಡಿಫೈರ್ಗೆ ಎಷ್ಟು ಖರ್ಚಾಗುತ್ತೆ ನಿಮಗಿದು?
ಬಕೆಟು ನಾರ್ಮಲ್ ನಮ್ಮಲ್ಲೇ ಇರೋದು ಸರ್.
ಹ್ಞೂ ಹ್ಞೂ
CPU ಫ್ಯಾನಿಗೆ ಒಂದು 200 ಬಿದ್ದಿದೆ.
ಹ್ಞೂ ಹ್ಞೂ
ಮಿಸ್ಟ್ ಮೇಕರ್ಗೆ 650 ಬಿದ್ದಿದೆ ಸರ್.
ಸೊ ವೀಕ್ಷಕರು ನೋಡ್ಬೋದು, ನಾವೇನು ಹೇಳ್ತಿದ್ದೀವಿ, ಕಡಿಮೆ ಬಂಡವಾಳದಲ್ಲಿ ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾಡ್ರಿ ಅಂತ ಹೇಳ್ತೀವಿ. ನಾವು ಹೇಳ್ಕೊಡೋದು ಇದನ್ನೇ, ಕಡಿಮೆ ಬಂಡವಾಳದಲ್ಲಿ ನಮಗೇನಾಗುತ್ತೋ ಅದನ್ನು ಮಾಡೋದಪ್ಪ. ಈಗ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಬಂದವಾಗ ನಾವು ಎಷ್ಟೇ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕಡಿಮೆನೇ. ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ಕೆಲವು ಜನ ಸ್ಟಾರ್ಟ್ ಮಾಡಿ 10,000 ಸ್ಟಾರ್ಟ್ ಮಾಡಿರ್ತಾರೆ, ಕೆಲವು ಜನ 40,000 ಸ್ಟಾರ್ಟ್ ಮಾಡಿದ್ದಾರೆ.
ಹೌದು ಸರ್.
ನಾನು ಮಾಡಿದ್ದೀನಿ, ನಾನು 1,000 ರೂಪಾಯಿ ಸ್ಟಾರ್ಟ್ ಮಾಡೋದವನು.
ಹಾಂ
ನನ್ನ ಲೆಕ್ಕಕ್ಕೆ ಬಂದು ನಾನು 1,000 ರೂಪಾಯಿ ಸ್ಟಾರ್ಟ್ ಮಾಡೋದವನು. ಸೊ ಈಗ ಈ ಲೆಕ್ಕಕ್ಕೆ ಇವರು 40,000 ಸ್ಟಾರ್ಟ್ ಮಾಡಿದ್ದು. ಸೊ ಹ್ಯೂಮಿಡಿಫೈರ್ ನೋಡ್ಬೋದು, ಈ ಥರ ಹ್ಯೂಮಿಡಿಫೈರ್ ಎಲ್ಲ ನೋಡಿರೋಕ್ಕಿಲ್ಲ ಅನ್ಸುತ್ತೆ, ಯಾರೂ ನೋಡಿರ್ಬೋದು, ಯೂಟ್ಯೂಬಲ್ಲಿ ನೋಡಿರ್ತೀರಿ. ಸೊ ಇದನ್ನು ಅವರೇ ರೆಡಿ ಮಾಡ್ಕೊಂಡಿದ್ದಾರಂತೆ. ಸೊ ಆ ಥರ ಮಾಡಿಕೊಂಡು ಮಾಡಿದವಾಗ ಓಕೆ, ಇದು ಡಾರ್ಕ್ ರೂಮ್ ಅಲ್ಲ ದೀಪಕ್ ಅವರೇ?
ಹಾಂ, ಹೌದು, ಡಾರ್ಕ್ ರೂಮ್.
ಈ ಡಾರ್ಕ್ ರೂಮಲ್ಲಿ ಎಷ್ಟಿದೆ ಸೈಜ್ ಇದು?
ಸೈಜ್ 10-12 ಇದೆ ಸರ್.
10-12 ಸೈಜ್ ಇದೆ.
ಹಾಂ,
ಸೊ 10-12 ಎಷ್ಟು ಬ್ಯಾಗ್ ಕೊಡುತ್ತೆ ನನ್ನ ಅಂದಾಜು ಮೇಲೆ ಗೊತ್ತಿದೆಯಾ ಏನಾರು?
700 ಕೊಟ್ಟಿರ್ಬೋದು ಸರ್.
700 ಬ್ಯಾಗ್ ಕೊಡುತ್ತೆ.
ಹಾಂ ಹಾಂ.
10-12 700 ಬ್ಯಾಗ್. ಹಾಂ, ಇಲ್ಲಿ 700 ಬ್ಯಾಗ್ ಅಂದರೆ ಆ ಕಡೆ ಆ ಫ್ಲೋಟಿಂಗ್ ರೂಮಲ್ಲಿ
ಅದು ಸೈಜ್ ಸಣ್ಣ ಇದೆ ಸರ್.
ಇದಕ್ಕಿಂತ ಸಣ್ಣದ ಅದು?
ಅಲ್ಲ, ಇದಕ್ಕಿಂತ ಸ್ವಲ್ಪ ದೊಡ್ಡದಿದೆ.
ದೊಡ್ಡದು.
ಇನ್ನು ನೆಕ್ಸ್ಟ್ ಮತ್ತೊಂದು ರೂಮ್ ತಗೋಬೇಕು. ಹಾಂ ಹಾಂ.
ಮಾಡ್ತೀವಿ, ಆ ಕಡೆ ರೂಮೇ ಮಾಡ್ಕೊತೀರಾ? ಒಳ್ಳೇದು. ಸೊ ನೋಡ್ಬೋದು ವೀಕ್ಷಕರು, ಇಲ್ಲಿ 700 ಬ್ಯಾಗ್ ಕೂರುತ್ತಂತೆ ಡಾರ್ಕ್ ರೂಮಲ್ಲಿ. ಸೊ ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡ್ತಾರೆ. ಆ ಕಡೆ ರೂಮ್ ಆಮೇಲೆ ತೋರಿಸ್ತೀನಿ ನಾನು ನಿಮ್ಗೆ ಯಾವ ಥರ ಏನು ಸೆಟಪ್ ಮಾಡಿದಾರೆ ಅಂತೇಳಿ. ಸೊ ಅಲ್ಲಿ ಟೆಂಪ್ರೇಚರ್ ಎಷ್ಟು ಮೆಜರ್ ಮಾಡ್ತಾಯಿದ್ರಿ?
ಟೆಂಪ್ರೇಚರ್ 30 ಡಿಗ್ರಿ ಮೇಂಟೈನ್ ಮಾಡ್ತಾಯಿದ್ದೀನಿ ಸರ್.
30 ಡಿಗ್ರಿ ಮೇಂಟೈನ್ ಮಾಡ್ತಾಯಿದ್ರಿ ಡಾರ್ಕ್ ರೂಮಲ್ಲಿ
ಹಾಂ, ಸ್ಲ್ಯಾಪ್ ಆಗಿರೋದ್ರಿಂದ ನಾರ್ಮಲಿ ಮೇಂಟೈನ್ ಆಗುತ್ತೆ.
ಆಗುತ್ತೆ. ಸೊ ಈಗ ನಮ್ಮದು ಸ್ಲ್ಯಾಪ್ ಇಲ್ಲಪ್ಪ, ಹೆಂಗೆ ಮೇಂಟೈನ್ ಮಾಡ್ಬೇಕು ಅಂತ ಏನಾದ್ರು ಹೇಳ್ತೀರಾ ನನಗೆ?
ಹಾಂ
ನಮ್ಮ ಸ್ಲ್ಯಾಪ್ ಇಲ್ಲ ಇವಾಗ.
ಹಾಂ ಸರ್, ಬಬಲ್ ಶೀಟ್ ಅಥವಾ ಥರ್ಮ. ಹಾಂ ಹಾಂ, ಮಾಡ್ಬೋದು.
ನಾರ್ಮಲಿ ನಾವು ಅಲ್ಲಿನೇ ನಮ್ಮ ಫಾರ್ಮಿಗೆ ಏನು ಮಾಡಿದ್ದು ಮಾಡ್ಬೋದು ಅಂತ ಹೇಳ್ತಿದ್ದೀರಿ. ಸರಿ, ಓಕೆ, ಮುಂದೆ ಹೋಗೋಣವಾ?
ಹಾಂ
ಸರಿ. ಸೊ ಇದು ಡಾರ್ಕ್ ರೂಮಲ್ಲಿ, ಡಾರ್ಕ್ ರೂಮ್ ಮುಗೀತು.
ಹಾಂ.
ನೆಕ್ಸ್ಟ್ ಫ್ಲೋಟಿಂಗ್ ರೂಮ್, ಇದ್ರ ಸೈಜ್ ಏನಿದೆ ಫ್ಲೋಟಿಂಗ್ ರೂಮಿಂದ ಒಳಗಡೆ?
15 10 ಇದೆ ಸರ್.
15 10 ನೋಡ್ಬೋದಾ?
ಹಾಂ
ಓಕೆ. ಚೆನ್ನಾಗಿದೆ. ಇದು ಸೈಜ್ ಏನಿದೆ ಅಂದರೆ 15 10 ಅಲ್ಲ?
ಹಾಂ, 15. ಹಾಂ
ಡೈಲಿ ಇದರಲ್ಲಿ ನೀವು 20 ಬ್ಯಾಗ್ ಮಾಡ್ತಿದ್ರೆ 20 ಬ್ಯಾಗಲ್ಲಿ ಎಷ್ಟು ಈಲ್ಡ್ ತೆಗಿತೀರಂದರೆ?
ಹಾಂ, 2 kg sir.
Floating ಸ್ಟಾರ್ಟಾಗಿ ಎಷ್ಟು ದಿವಸ ಆಯಿತು?
ಹಾಂ, 15-16 ದಿನ ಆಗಿದೆ.
15 ದಿನ. ಡೈಲಿ 2-3 kg ಬರ್ತಾಯಿದೆ.
ಹಾಂ
ಸೊ ಓಕೆ, ಮುಂದಕ್ಕೆ ಬರ್ತಾ ಬರ್ತಾ ಜಾಸ್ತಿ ಆಗುತ್ತೆ ಅನ್ಸುತ್ತೆ, ಯಾಕಂದರೆ ಸಣ್ಣ ಪೀನಟ್ಸ್ ಜಾಸ್ತಿ ಇದೆ, ಬರ್ಬೋದು ಮುಂದಕ್ಕೆ.
ಹಾಂ
ಓಕೆ, ನೆಕ್ಸ್ಟ್ ಆ ಕಡೆ ರೂಮ್ನ ಇನ್ನೊಂದು ಫ್ಲೋಟಿಂಗ್ ರೂಮ್ ಸ್ಟಾರ್ಟ್ ಮಾಡ್ತಾ ಇದ್ದೀರಿ.
ಹಾಂ, ಮಾಡಬೇಕು.
ಒಳ್ಳೇದು. ಇಲ್ಲಿ ಎಷ್ಟು ಬ್ಯಾಗ್ಸ್ ಇದೆ ಇವಾಗ ಪ್ರೆಸೆಂಟು?
ಒಂದು 200 250 ಇರ್ಬೋದು ಸರ್.
200 250 ಬ್ಯಾಗ್ಸ್ ಇದೆ.
ಹಾಂ,
ಒಳ್ಳೇದು, ನೋಡ್ಬೋದು. ಬನ್ನಿ ನೋಡ್ಕೊಬರ ಆ ಕಡೆ. ಚೆನ್ನಾಗಿ ಬಂದಿದೆ ಮಶ್ರೂಮ್. ಸೊ ಇಲ್ಲಿ ಟೆಂಪ್ರೇಚರ್ ಏನು ಮೇಂಟೈನ್ ಮಾಡ್ತಾ ಇದ್ದೀರಿ?
ಇಲ್ಲಿ 30 ಡಿಗ್ರಿ 31 ಆಗ್ತಾಯಿದೆ ಸರ್.
30, 31 ಇಲ್ಲಿ ಮೇಂಟೈನ್ ಮಾಡ್ತಿರೋದು.
ಹಾಂ ಹಾಂ, 85 ಹ್ಯೂಮಿಡಿಟಿ ಮಾಡ್ತಾಯಿದೆ.
ಸೊ ಹೆಂಗೆ ಇಲ್ಲಿ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಒಂದು ಬ್ಯಾಗಿಂದ ಏನು ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀರಿ?
ಹಾಫ್ ಕೇಸಿಂಗಿಂದ ಅರ್ಧ kg ಇಟ್ಟಿದ್ದೀನಿ ಸರ್.
ಹಾಫ್ ಒಂದು ಅರ್ಧ kg.
ಹಾಂ
ಇವಾಗ ಒಂದು ಕೇಸಿಂಗಿಗೆ ಅರ್ಧ kg ಇಟ್ಟಿದ್ದೀರಿ.
ಹಾಂ
ಸೊ ನೆಕ್ಸ್ಟು 3 ಕೇಸಿಂಗ್ ಆಗತ್ತೆ ಅಂತ ಆಯಿತು.
ಹಾಂ.
3 ಕೇಸಿಂಗಿಗೆ 1-1.5 kg ಬರ್ಬೋದು ಒಂದು ಬ್ಯಾಗಿಂದ. ಬ್ಯಾಗ್ ಸೈಜ್ ಏನು ಮಾಡ್ತಾಯಿದ್ದೀರಿ?
Bag size 14 18 sir.
14 by 18. ಒಳ್ಳೆಯದು. ನೋಡ್ಬೋದು ವೀಕ್ಷಕರೇ, ಈ ಥರ ಮಶ್ರೂಮು ಇವರು ಮಾಡ್ತಿರೋದು ವೆರೈಟಿ ಬಂದು ಮಿಲ್ಕಿ ಮಶ್ರೂಮು. ಸೊ ಇದು ಒಂದು ವೆರೈಟಿ. ಇದಕ್ಕೇನಂದರೆ ನಮಗೆ ಟೆಂಪ್ರೇಚರ್ ಹೈ ಬೇಕು. ಈ ಸಿರ್ಸಿ ಕೋಸ್ಟಲ್ ಏರಿಯಾ ಸೈಡ್ ಏನು ಬರುತ್ತೆ ಈ ಮಶ್ರೂಮ್ ಚೆನ್ನಾಗಿ ಬೆಳಿಬೋದು. ಸೊ ಆಯಿಸ್ಟರ್ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಈ ಕಡೆ. ಸೊ ಈ ಕಡೆ ಇದನ್ನು ಚೆನ್ನಾಗಿ ಬೆಳಿಬೋದು. ಈ ಮಂಗಳೂರು ಆಗಿರ್ಬೋದು, ಸಿರ್ಸಿ, ಶಿವಮೊಗ್ಗ ಈ ಕಡೆ ಬರುತ್ತೆ ಇದು ಚೆನ್ನಾಗಿ.
ಇವತ್ತು ಹಾರ್ವೆಸ್ಟ್ ಮಾಡಿಲ್ವಾ?
ಇಲ್ಲ, ಮಾಡಿಲ್ಲ ಸರ್.
ಇವತ್ತು ಹಾರ್ವೆಸ್ಟ್ ಮಾಡಿಲ್ಲ.
ಹಾಂ, ಮಾಡಬೇಕು ಈಗ.
ಓಕೆ. ಎಷ್ಟು ಗಂಟೆ ನೀವು ಕೆಲ್ಸಕ್ಕೆ ಹೋಗೋದು?
ಬೆಳಗ್ಗೆ 9 ಗಂಟೆ ಹೋಗ್ತೀನಿ ಸರ್.
9 ಗಂಟೆ ಹೋಗ್ತೀರಿ. 9 ಗಂಟೆ ಹೋಗಿ ಸಾಯಂಕಾಲ ಮೇಲೆ ಬರ್ತೀರಿ.
ಅಷ್ಟರೊಳಗೆ ಮಾಡಿ. ಹಾಂ.
ಓಕೆ. ಇವಾಗ ಡೈಲಿ ಇನ್ಕಮ್ ಎಷ್ಟಿದೆ ನಿಮ್ದು ಇದ್ರದ್ದು?
300 400 ಆಗುತ್ತೆ ಸರ್.
400 rupees daily.
ಹಾಂ,
ಕೆಜಿಗೆ ಏನು ರೇಟ್ ಮಾಡ್ತಾಯಿದ್ರಿ ಲೋಕಲಲ್ಲಿ?
ಲೋಕಲಲ್ಲಿ 50ಗೆ ಮಾರ್ತಾಯಿದ್ದೀನಿ 200 ಗ್ರಾಮ್ಗೆ.
ಹಾಂ, ನೀವು ಕೊಡ್ತಾ ಇರೋದು ಅಂದರೆ ನೀವು ಮನೆಗೆ ಕೊಡ್ತಾ ಇರೋದು 50 ರುಪೀಸು, ಅಂದರೆ 200 per kg,
250 ಆಗುತ್ತೆ. ಹಾಂ ಹಾಂ, 250 sir, 250.
250 kg ಹೊರಗಡೆ ಕೊಡ್ತಾ ಇರೋದು.
ಹಾಂ
ಸೊ ನಾರ್ಮಲಿ ಬಲ್ಕಾಗಿ ಬೇಕು ಅನ್ನೋರ್ಗೆ ಏನು ರೇಟಿಗೆ ಕೊಡ್ತೀರಿ? ಈಗ ನನಗೆ 10 kg ಬೇಕಪ್ಪ, ನನಗೇನು ರೇಟಿಗೆ ಹಾಕ್ಕೊಡ್ತೀರಿ?
ಹಾಂ ಹಾಂ, 200ಗೆ ಮಾಡ್ಬೋದು ಸರ್.
ಯಾಕೆ ನಾನು ನಿಮ್ಮ ಹತ್ರ ತಗೋಬೇಕಾಗಿದೆ ನೆಕ್ಸ್ಟ್ ಟೈಮ್, ಅದಕ್ಕೆ ಇವಾಗ 200 ಮಾಡ್ಕೊಡ್ತೀರಾ?
200 ಮಾಡ್ಬೋದು ಸರ್. ಹಾಂ
ಓಕೆ. ನಿಮ್ದು ಈ ವಿಡಿಯೋ ನೋಡಿ ಯಾರಿಗಾದ್ರೂ ಮದುವೆಗೆ ಇಲ್ಲ ಏನೋ ಬೇಕು, ಇವಾಗ ಯಾವುದೋ ಕಾರ್ಯಕ್ಕೆ ಏನಾದ್ರು ಬೇಕು ಅಂದರೆ ಕೊಡ್ತೀರಾ ಬಲ್ಕಾಗಿ?
ಹಾಂ ಹಾಂ, ಕೊಡ್ತೀನಿ ಸರ್. ಆದರೆ ಮೊದಲೇ ಹೇಳಿದ್ರೆ ಬೆಟ್ರ್ ಆಗುತ್ತೆ. ಹಾಂ
ಮುಂಚೆನೇ ಹೇಳಬೇಕು. ಎಷ್ಟು ದಿವಸ ಮುಂಚೆ ಹೇಳ್ಬೇಕು ನಿಮಗೆ?
ಹಾಂ, ಒಂದು 10 ಡೇಸ್ ಆದ್ರು ಮುಂಚೆ ಹೇಳಿದ್ರೆ.
10 ಡೇಸ್ ಮುಂಚೆ ರೆಡಿ ಮಾಡಿಕೊಡ್ತೀರಿ.
ಹಾಂ
ಸೊ ಏನು ಮಿನಿಮಮ್ ಏನೋ ನಾವು 5 to 3 days ಆದ್ರೂ ಮುಂಚೆ ಹೇಳಬೇಕು.
ಹಾಂ
ಅಂದರೆ ಕಣ ಪಕ್ಷ ನಾನು ಹೀರಿದ ಸ್ಟಾಕ್ ಇಟ್ಟಾರು ಕೊಡ್ತೀನಿ ಅಂತ.
ಹಾಂ ಹಾಂ
ಓಕೆ, ಮಾಡ್ಬೋದು. ನಿಮ್ಮ ವೀಡಿಯೋ ಸಾಕಷ್ಟು ಜನ ನೋಡ್ತಾರೆ ಇವಾಗ, ನೋಡಿದವಾಗ. ಸೊ ಅವ್ರೇನಾದ್ರು ನಿಮ್ಮ ನಂಬರ್ ಹಾಕಿರ್ತೀನಿ, ಆರ್ಡ್ರ್ ಕೊಟ್ಟರೆ ಕೊಡಿರಿ, ಮತ್ತು ನಾನು ಬೈಬಾರ್ದವ್ರು ಕೊಟ್ಟಿಲ್ಲ ಸುಮ್ಮನೆ ಅವರು ವೀಡಿಯೋ ಗಿಡ ಹಾಕಿದ್ದಾರೆ ಅಂತೇಳಿ.
ಹ್ಞೂ
ಹಾಂ, ಆಯ್ತು. ನೋಡಿ ವೀಕ್ಷಕರೇ, ಇವ್ರ ಫಾರ್ಮ್ ಈ ಥರ ಇದೆ. ಸಣ್ಣ ಮಟ್ಟದಲ್ಲಿ ಇವರು ಕೂಡ ಸಣ್ಣ ಮಟ್ಟದಲ್ಲಿ 45,000ದಿಂದ ಸ್ಟಾರ್ಟ್ ಮಾಡ್ಕೊಂಡಿರೋ ಮಶ್ರೂಮು ಇವಾಗ ಡೈಲಿ ಒಂದು 300-400 ರೂಪಾಯಿ ದುಡಿದಿದ್ದೀರ ಅಂತ ಆಯಿತು.
ಹಾಂ
ಅಂದರೆ ಹೋಲ್ಸೇಲ್ ಕೊಡ್ತಾಯಿದ್ರೆ ರಿಟೇಲ್ ಕೊಡ್ತಾಯಿದ್ರಿ ಇವಾಗ?
ಹಾಂ, ರಿಟೇಲ್ ಅಂತಂದರೆ ಇಲ್ಲಿ ಲೋಕಲ್ಲೇ ಜಾಸ್ತಿ ಸಿಗುತ್ತೆ ನನಗೆ ಅಲ್ಲಿ.
ರಿಟೇಲ್ ಆದರೆ 250 kg ಮಾರ್ತಾಯಿದ್ರಿ, ಅಂದರೆ ಡೈಲಿ 2 kgಯಿಂದ 500 ರೂಪಾಯಿ ರಿಟೇಲ್ ಆಯಿತು.
ಹಾಂ ಹಾಂ
ಸೊ ಹೋಲ್ಸೇಲ್ ಆದರೆ ಅವ್ರಿಗೆ ಎಷ್ಟಕ್ಕೆ ಆಗ್ತಾಯಿದ್ರು ಹೋಲ್ಸೇಲ್ ರೇಟು?
ಹಾಂ, 200 ಸರ್, 200 ಸರ್.
ಈಗ ಸೂಪರ್ ಮಾರ್ಕೆಟ್ಸಿಗೆಲ್ಲ 200 ಆಗ್ತಾಯಿದ್ದಾರೆ.
ಹಾಂ
ಒಳ್ಳೇದು. ಸೊ ನೋಡಿ, ಯಾರಿಗಾದ್ರೂ ಮದುವೆ ಇನ್ನೂ ಶುಭ ಕಾರ್ಯಕ್ಕೆ ಯಾರಿಗಾದ್ರು ಬೇಕಾದರೆ ಆರ್ಗ್ಯಾನಿಕ್ಕಾಗಿ ಬೆಳೆದಿರೋಂಥದ್ದು, ಯಾವುದೇ ರೀತಿಯಂಥ ಕೆಮಿಕಲ್ ಯೂಸ್ ಮಾಡಿರಲ್ಲ, ಮತ್ತು ಇನ್ನೊಂದೇನು ಮತ್ತೊಂದು ಪೆಸ್ಟಿಸೈಡ್ ಆಗಲಿ ಫಂಗಿಸೈಡ್ ಆಗಲಿ ಯೂಸ್ ಮಾಡಿರಲ್ಲ. ಯೂಸ್ ಮಾಡ್ದೇ ಬೆಳೆದಿರ್ತಕ್ಕಂಥ ಮಶ್ರೂಮ್ ಇಲ್ಲಿ ಸಿಗುತ್ತೆ. ಸೊ ಸಣ್ಣಳ್ಳಿ ಅಲ್ಲ, ಸಿರ್ಸಿ ತಾಲೂಕು ಸಣ್ಣಳ್ಳಿಲಿ ಸಿಗುತ್ತೆ.
ಹಾಂ, ಸಣ್ಣ ಸರ್.
ಯಾರಿಗಾದ್ರು ಬೇಕು ಅಂತ ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ. ಈ ಕಡೆ ಸಿರ್ಸಿ ಕಡೆಯವ್ರು ಯಾರಾದರೂ ಈ ವಿಡಿಯೋ ನೋಡಿದರೆ, ಸೊ ನಿಮ್ಗೆ ಏನಾದ್ರು ಮಶ್ರೂಮ್ ಪ್ರಿಯರ್ ಆಗಿದ್ದರೆ ಇಲ್ಲ ಮಶ್ರೂಮ್ ಮನೇಲಿ ಯೂಸ್ ಮಾಡ್ತಿದ್ರೆ ಇವ್ರ ಹತ್ರ ತಗೊಳ್ರಿ. ನಿಮಗೆ ನಾರ್ಮಲ್ ಮಾರ್ಕೆಟಲ್ಲಿ ಸಿಗೋಕ್ಕಿಂತ ಹೆಲ್ದಿ ಆದಂಥ ಮಶ್ರೂಮ್ಗಳು ಸಿಗುತ್ತೆ.
ವೀಕ್ಷಕರು ನೋಡಿದ್ರಿ, ಈಗ ಮೊದಲಿಂದ ನಮ್ಮದು ದೀಪಕ್ ಅವ್ರ ಫಾರ್ಮ್ ಯಾವ ರೀತಿ ಮಾಡಿದ್ದಾರೆ, ಯಾವ ರೀತಿ ಬಂದರು, ಎಲ್ಲಿಂದ ಎಲ್ಲ ನೋಡಿದರೆ. ಸೊ ಇವಾಗ ಹೇಳೋದೇನೆಂದರೆ, ಇಲ್ಲಿ ಸಿರ್ಸಿ ಹತ್ರ ಯಾರಿಗಾದ್ರೂ ಮಶ್ರೂಮ್ ಬೇಕು ಅಂದರೆ ಸೊ ಇವ್ರ ಹತ್ರ ಸಿಗುತ್ತೆ. ಅವ್ರ ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತೀನಿ, ಸೊ ಕಲೆಕ್ಟ್ ಮಾಡ್ಕೊಳ್ಳಿ. ಇನ್ನೊಂದೇನೆಂದರೆ, ಇಷ್ಟೆಲ್ಲ ಮಾಡಿದರು, ಮುಂದೆ ಮಾಡ್ತಾರೆ, ಮಾಡ್ತಾನೆ ಹೋಗ್ತಾರೆ. ಸೊ ಇದೇನಂದರೆ ಇವತ್ತು 2 kgಗೆ ಸ್ಟಾರ್ಟ್ ಆಗಿದೆ, 2 kg start ಆಗಿರೋದು. ಮುಂದೆ ಒಂದಿಲ್ಲ ಒಂದಿನ ನಾನು ಅಂದ್ಕೊಂಡಿದ್ದೀನಿ ಒಂದು 25-30 kgನಾದ್ರು ತಲುಪುತ್ತೆ. ಅವ್ರು ಅನ್ಕೊಂಡ್ರೆ 50 kg ಅನ್ಕೊಂಡಿದ್ದಾರೆ. ಇನ್ನೊಂದು 6 ತಿಂಗಳಲ್ಲಿ ಒಂದು ಹೆಚ್ಚು ಕಮ್ಮಿ ನಾನು ಅಂದಾಜು ಇಟ್ಟಿರೋ ಪ್ರಕಾರ ಒಂದು 20-25 kgವರೆಗೂ ತಲುಪುತ್ತೆ. ದೇವ್ರವ್ರಿಗೆ ಒಳ್ಳೇದು ಮಾಡಲಿ. ಏನಂದರೆ 20 kg ಇರೋದು 200 kgವರೆಗೂ ಬೆಳೀಲಿ, ಬೆಳೆದು ದೊಡ್ಡ ಮಟ್ಟದಲ್ಲಿ ಆಗಲಿ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
ಹ್ಞೂ, thank you sir.
ವೀಕ್ಷಕರೇ ನೋಡ್ಬೋದು, ಇವರು ದೀಪಕ್ ಅವರಮ್ಮ ಗೀತಾ ಅಂತೇಳಿ. ಸೊ ಅವ್ರಿಗಮ್ಮ ಅಂದ್ರೆ ನನಗೂ ಅಮ್ಮನೇ. ಸೊ ಅವ್ರಿಗೆ ಈಗ ನಾನೇನಂದ್ರೆ ಒಂದು ಕೇಳ್ತೀನಿ ಅವ್ರಿಗೆ, ಏನಂದರೆ ಅವ್ರದ್ದು ಮಗ ಏನು ಈಗ ಮಾಡ್ತಿದ್ದಾರಲ್ಲ, ಅವ್ರಿಗೇನು ಖುಷಿ ಕೊಡ್ತಿದ್ದಾನೆ ಅಂತ ಕೇಳ್ತೀನಿ. ಸೊ ಅವ್ರದ್ದು ಕೇಳ್ಬೋದು ಅವ್ರ ಹತ್ರನೂ, ಅಮ್ಮ ನಿಮ್ಮ ಮಗ ಈಗ ಮಾಡ್ತಿದ್ದಾರಲ್ಲ ಈ ಮಶ್ರೂಮ್ನ, ಏನು ಅನ್ಸುತ್ತೆ ಇದು ನೋಡಿದ್ರೆ ನಿಮಗೆ?
ಭಾಳ ಖುಷಿ ಅನಿಸ್ತದೆ.
ಖುಷಿ ಅನ್ಸುತ್ತಾ?
ಹೌದು, ಮಾಡ್ತಾ.
ಮಾಡ್ಬೋದಾ ಮುಂದಕ್ಕೆ ದೊಡ್ಡದಾಗಿ ಮಾಡ್ಬೋದಾ? ಮಾಡ್ತಿದ್ದಾರಾ ಇವಾಗ?
ಹೌದು, ಮಾಡ್ತಿದ್ದಾರೆ.
ನಿಮ್ಮ ಮಗ ನೀವು ಹೇಳ್ದಂಗೆ ಕೇಳ್ತಾರಲ್ಲ ಅದು?
ಹಾಂ, ಕೇಳ್ತಾರೆ.
ಮೊದಲು ಅವ್ರು ನಮ್ಮ ಹತ್ರ ಬಂದಿದ್ರಲ್ಲ, ಅವ್ರು ನಮ್ಮ ಹತ್ರ ಬಂದಿದ್ದಾರ, ನಿಮ್ಗೆ ಹೇಳಿ ಬಂದಿದ್ರಾ?
ಹೌದು, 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 ಹೇಳಿ ಹೋಗಿದ್ರು.
ಹೇಳೇ ಬಂದಿದ್ರಾ? ನೀವೇ ಅವ್ರಿಗೆ ಹೋಗು ಅಂತ ಹೇಳಿದ್ರೆ ಬೇಡ ಅಂತ ಹೇಳಿದ್ರ?
ಬೇಡ ಹೇಳಲೇ ಇಲ್ಲ, ಹೇಳಲೇ ಇಲ್ಲ, ಬೇಡ ಹೇಳಿ.
ಹಾಂ, ಕಳಿಸಿದ್ರೆ ನೀವು? ಆಯಿತು. ನೋಡ್ಬೋದು ವೀಕ್ಷಕರೇ, ಅವ್ರ ಮಗ ಮಾಡ್ತಿರೋದು ಅವ್ರು ಖುಷಿ ಕೊಡ್ತಿದ್ದೆ ಸಿಕ್ಕಾಪಟ್ಟೆ. ಸೊ ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಳೆದೆ ಅಂತಲೇ ಹೇಳಿದ್ದೀನಿ ನಾನು, ಮುಂದಕ್ಕೆ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಇಷ್ಟು ಹೇಳ್ತಾ ನಮ್ಮ ವೀಡಿಯೋನ ಮುಗಿಸ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಮುಂದಿನ ಕ್ಲಿಪ್ಪಲ್ಲಿ ಏನಿದೆ, ನೆಕ್ಸ್ಟ್ ನಮ್ಮ ಫಾರ್ಮರ್ಸ್ ಏನು ಸಿಗ್ತಾರೆ, ಅವ್ರ ಫಾರ್ಮರ್ಸ್ ಮುಂದೆ ಮಾಡ್ಕೊಂತ ಹೋಗ್ತೀನಿ. ಸೊ ಮುಂದಿನ ವೀಡಿಯೋ ನೋಡ್ಕೊಂಬರ್ರಿ.